So guys, good morning. ಈಗೆದ್ದೆ ನಾನಂತರೂ. ನಮ್ಮ ಮಮ್ಮಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ಪೂಜೆ ಗೀಜೆ ಮಾಡಿ, ಎಲ್ಲ ದೇವರ ಪೂಜೆ ಮಾಡಿ, ರಂಗೋಲಿ ಅದು ಹಾಕಿ ಎಷ್ಟು ಮಸ್ತ್ ರೆಡಿ ಮಾಡಿದಾಳೆ ನೋಡ್ರಿ.
ಮಳಿ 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 ಮಳಿ, ಶ್ರೀರಾಮ್ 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 ಶ್ರೀರಾಮ್, ಬಿಸಿ ನೀರು ಕೊಡ್ರಿ, ಬಿಸಿ ನೀರು ಕೊಡ್ರಿ.
ನೋಡ್ರಿ ಎಷ್ಟು ಚಂದಾಗಿತ್ತಿ. ಹಂಗೆ ಲಕ್ಷ್ಮಿ ಹೊಳೆಯಾತಾಳ.
ಜುಲೈ ಯಾಕಂತಾರ್ರಿ ಇದು?
ಮಸ್ತಾಗೈತಿ ರಂಗೋಲಿ ನೋಡ್ರಿ. ದೃಷ್ಟಿ ತೆಗಿಬೇಕಾರ್ದ ನಮ್ಮೋನ ಕಣ್ಣು ಬಿದ್ದಿತ್ತ, ಅಷ್ಟು ಚಂದ ಕಾಣತೈತ್ರಿ.
ಬರಂತೈತಲ್ಲ.
ಮಸ್ತ್ ಕಾಣತೈತಲ್ಲ,
ಇದ್ರಾಗ
ಭಾಳ ಇಷ್ಟ ಆತ, ಚಂದ ಕಾಣತೈತಿ. ಸೊ ಈಗ ಚಾದು ಕುಡಿಬೇಕು.
ಚಾ ಅಲ್ಲ, ಓಂ ಬರಿಬೇಕು, ಸ್ವಸ್ತಿಕ.
ಎಲ್ಲಿ? ಇಲ್ಲೇನ? ಸೊ ಇಲ್ಲೇ ಸ್ವಸ್ತಿಕ ಮತ್ತು ಅನ್ನಪೂರ್ಣೇಶ್ವರಿಯಿಂದ ಬರಿಬೇಕಂತ ಬರಿಬೇಕೀಗ.
ಹಾ, ಅಲ್ಲೇ. ಅನ್ನಪೂರ್ಣೇಶ್ವರಿ ಬರಿಬೇಕು.
ಇದೆಲ್ಲ ಇಲ್ಲಿ ಅನ್ನಪೂರ್ಣೇಶ್ವರಿ ಅಂತೇಳಿ ಬರಿಬೇಕಂತ. ಅರ್ಶಿನ ಕುಂಕುಮ ಒಂಚೂರು ನೀರು ಹಾಕಿ ಮಿಕ್ಸ್ ಮಾಡಿ ಅನ್ನಪೂರ್ಣೇಶ್ವರಿ ಮತ್ತು ಸ್ವಸ್ತಿಕ ಬರೆಯೋಣಿಲ್ಲ. ಸ್ವಲ್ಪ ನೀರು ಜಾಸ್ತಿ ಆಗೈತಿ, ಸ್ವಲ್ಪ ತಗೊಂಡ. ಪೂರ್ಣೇಶ್ವರಿ ಶ್ರೀದ ಕಾಣುವಂತ್ರಿ. ಮತ್ತು ಇಲ್ಲಿ ಈ ಥರ ಓಂ ಅಂತ ಚಂದ ಕಾಣ್ತೈತಿ. ಛೇ, ಹೋದ್ ನೋಡ್ರಿ ಇಲ್ಲಿ ಹಿಂಗೆ ಆಕೈತೆ ನೋಡ್ರಿ ಮಿಸ್ಟೇಕ್. ಈ ಬಿತ್ತು. ಇಷ್ಟ ಸಾಕು. ರೆಡ್ ಆದರೆ ಇನ್ನೂ ಕಲರ್ ಕಾಣುವಂತ ಸಾಕು. ನಾವು ಯಾವಾಗಲೂ ಬರ್ಕೊಂತಿರ್ತೇವ್ರಿಪ್ಪ, ಬರಿಕೊಂತ ಇರ್ತೇವೆ, ಬರ್ಕೊಂತಿರ್ತೇವಲ್ಲ.
ಅಂದ್ರೆ ನಮ್ಮ ಹೊಟ್ಟೆ.
ಗಾಯ್ಸ್, ಇಲ್ಲಿ ನೋಡ್ರಿ, ಅಪ್ಪಗ್ನು ಪೂಜೆ ಮಾಡ್ಯಾಳ, ನಮ್ಮ ಶಿವಾಜಿಗೂ ಪೂಜೆ ಮಾಡ್ಯಾಳ. ಮತ್ತು ತೋರಿಸ್ತೇನೆ ತಡೀರಿ. ನಮ್ದು ರಾಟಿಗಳಿಗೂ ಪೂಜೆ ಮಾಡಿದಾರ. ಇಲ್ಲಿ ನೋಡ್ರಿ, ಮಸ್ತ್ ಇಲ್ಲೊಂದು ರಾಟಿಗೂ ಪೂಜೆ ಮಾಡ್ಯಾಳ. ಮತ್ತು ಇಲ್ಲೇ ದೇವರ ಫೋಟೋ ಇಟ್ಟೀವಿ, ಯಾಕಂದ್ರೆ ಇಲ್ಲೇ ಮಮ್ಮಿ ಟೇಲರಿಂಗ್ ಕ್ಲಾಸ್ ತಗೋತಾಳ, ಅದಕ್ಕೆ ನೋಡ್ರಿ. ಸೊ ಈಗ ಮಮ್ಮಿ ಇಡ್ಲಿ ಮಾಡಿದಾಳ, ಚಟ್ನಿ ಮಾಡಾತಾಳ. ನಾನಂತರೂ ಏನೂ ಮಾಡಿಲ್ಲ, ಎಲ್ಲ ನಮ್ಮ ಮಮ್ಮಿನ ಮಾಡ್ಯಾಳ. ನಿನ್ನೆ ಮಲ್ಕೊಳ್ಳೋದು ಲೇಟ್ ಆಗೈತಿ, ಅದಕ್ಕೆ ಇವತ್ತು ಬೆಳಗ್ಗೆ ಲೇಟ್ ಮಾಡಿದ್ದೀನಿ. ಇವಳು ನನ್ನ ಸಿಸ್ಟರ ಮನೆಗೆ ಬಂದಾಳ. ನಾನು ಸ್ವಲ್ಪ ನಿದ್ದೆ ಮಾಡಾಕತ್ತಿದ್ದೆ, ಹಂಗೆ ಸುಸ್ತಾಗೈತಂತ. ಸೊ ಗೈಸ್, ಇವತ್ತೊಂದೇನು ಇನ್ಸಿಡೆಂಟ್ ಆಗಿತ್ತಂದ್ರೆ, ನಮ್ಮ ಮನೆ ಒಳಗೆ ಟೈಲರಿಂಗ್ ಕ್ಲಾಸ್ ಕಲಿಯಕ್ಕೆ ಬರ್ತಾಳೆ ಒಂದು ಹುಡುಗಿ. ಪಾಪ ಅಚಾನಕ್ಕಾಗಿ ಅದು ಇದು ರಾಟಿ ಒಳಗೆ ಕೈ ಸಿಕ್ಕೊಂಡ್ಬಿಡ್ತು ಪಾಪ, ಇಲ್ಲಿ ಹತ್ತು ಬಿಡ್ತು. ಸೊ ಸ್ವಲ್ಪ ಕಲಿಯುವಾಗ ಹುಷಾರಾಗಿ ಕಲೀರಿ, ಏನಾದರೂ ಕಲಿಯುವಾಗ ನಿಮ್ಮ ಹೆಲ್ತ್ ನೋಡ್ಕೋರಿ ಅಂತ ಹೇಳ್ತೇನೆ. ಪಾಪ ಹುಡುಗಿ ಹಂಗೆ ಹಾಕೊಂಡ್ಬಿಡ್ತಲ್ಲ, ಒಮ್ಮಗ್ಲೆ ಶಾಕ್ ಆತು. ನಮ್ಮ ಮಮ್ಮಿ ಅಂತೂ ಹೆದರಿ ಅಳಾಕನ ಬಿಟ್ಟಿದ್ಲ, ಭಾಳ ಬೇಜಾರಾತ. ಅದಕ್ಕೆ ಹುಷಾರಾಗಿ ಕಲೀರಿ ಅಂತ ಹೇಳ್ತೇನೆ ನೋಡಿರಿ. ಸೊ ನಮ್ಮ ಪಪ್ಪಾರು ಏನು ಮಾಡತ್ತಾರಂತಂದ್ರೆ ನನ್ಗೆ ಗೊತ್ತೇ ಇಲ್ಲ ಅವ್ರು ಏನು ಮಾಡತ್ತಾರಂತೇಳಿ. ನೋಡ್ರಿ ಇಲ್ಲಿ ಕ್ಲೀನ್ ಮಾಡತ್ತಾರ ನನ್ಗೆ ಗೊತ್ತಿಲ್ದನ. ಸೊ ಗೈಸ್, ಒನ್ ಮಾರ್ನಿಂಗಿಂದ ಮಳೆ ಬರಾತೈತಿ, ಏನಿಲ್ಲ ವಾಲ್ತ. ಈಕಿ ಸಂತಿಗೆ ಹೋಗಂದ್ರೆ ಹೋಗೋದಿಲ್ಲ ನಾತಾಳ ನಮ್ಮ ಮಮ್ಮಿ. ಮಳೆ ಸಂಬಂಧ ಥಂಡಿ ಭಾಳ ಐತಿ. ಒಂದು ಮುಂಜಾನೆಯಿಂದ ಮಳೆ ಸ್ಟಾರ್ಟ್ ಆಗಿದ್ದು ಇನ್ನೂ ಮಟ್ಟ ನಿಲ್ವಾತಿಲ್ಲ. ಸಂತ ಮತ್ತು ತೊಗೊಂಡು ಬಾ ಅನ್ನತೀನಿ, ತೊಗೊಂಡು ಬರ್ತೇನೆ ಬಾ, ಅಲ್ಲೇ ಹೋಗೋದಿಲ್ಲ ಅನ್ನತ್ತಾರ. ಸೊ ಈಗ ಹಂಗೆ ಏನಾದರೂ ತಿನ್ನಾಕ ಮಾಡ್ಬೇಕು ಅಂದ್ಕೊಂಡೇನಿ. ಏನಂದ್ರೆ ಪೈನಾಪಲ್ ಹಲ್ವಾ ಅದು ಹಂಗೆ ಮಾಡ್ಬೇಕು ತಿನ್ನಾಕಂತ ಅಂದ್ಕೊಂಡೇನಿ. ಸೊ ಗಾಯ್ಸ್ ಬರ್ರಿ. ಗಾಯ್ಸ್, ಪೈನಾಪಲ್ ಹಲ್ವಾ ಮಾಡತ್ತೀನಿ. ಅದು ಮುಟ್ಟಾಕ ಸಹಿತ ಆಗತ್ತಿಲ್ಲ, ಫುಲ್ ಐಸ್ ಐಸ್ ಆಗಿಬಿಟ್ಟೈತೆ. ಐಸ್ ಒಳಗೆ ಇಟ್ಟಿದ್ವಲ್ಲ. ನಮ್ಮ ಪಪ್ಪಾರ್ ನೋಡ್ರಿ ಇಲ್ಲೇ ಕ್ಲೀನ್ ಮಾಡ್ಕೊಳತ್ತಾರ, ಬ್ಯಾಡ ಬ್ಯಾಡ ಅಂದ್ರೂ. ಸೊ ನಾ ಹಲ್ವಾ ಇದು ಪೈನಾಪಲ್ ಮತ್ತು ರವಾ ಎಲ್ಲ ಮಿಕ್ಸ್ ಮಾಡಿ ಮಾಡತ್ತೀನಿ ಹಲ್ವಾ. ಪೈನಾಪಲ್ ಅಷ್ಟು ಬೇಡ, ರವಾನು ಮಿಕ್ಸ್ ಮಾಡೋಣ ಅಂತೇಳಿ. ಪೈನಾಪಲ್ ಹಂಗೆ ತಿನ್ಬೋದಾದ್ರೆ ಭಾಳ ಹುಳಿ ಇತ್ತಲ್ಲ, ಅದ್ರ ಬದ್ಲಿ ಹಲ್ವಾ ಮಾಡ್ಕೊಂಡು ತಿಂದ್ರೆ ಚಲೋ ಆಗ್ತೈತೆ ಅಂತೇಳಿ ಹಲ್ವಾ ಮಾಡತ್ತೀನಿ. ಹಲ್ವಾ ಮಾಡಿದ್ಮೇಲೆ ಸಿಗೋಣ ಅಂತ. ಕೇವಲ ಎರಡೇ ನಿಮಿಷದಲ್ಲಿ ಮುಗಿಲಿಕ್ಕೆ ಬಂದಿದೆ ಹಲ್ವಾ. ಐದೇ ನಿಮಿಷದಲ್ಲಿ ಮಾಡುವ ಪೈನಾಪಲ್ ಹಲ್ವಾ ಅಚ್ಚು ಕಟ್ಟಾಗಿ ಮಾಡಿದ್ದೇನೆ, ರುಚಿ ರುಚಿಯಾಗಿ ಮಾಡಿದ್ದೇನೆ. ಇವಾಗ ಸವಿಯುವ ಸಮಯ. ಅದರಲ್ಲಿ ದ್ರಾಕ್ಷಿಯದು ಏನೂ ಹಾಕಿಲ್ಲ ನಾನು, ನಿಮ್ಗೆ ಬೇಕಾದರೆ ಹಾಕ್ಕೋಬೋದು. ಇವಾಗ ಸವಿಯೋ ಸಮಯ. Guys, finally pineapple halwa ready. ಆಮೇಲೆ ಇದ್ರ ಮೇಲೆ ತುಪ್ಪ, ವಾವ್, ಬಾಯಲ್ಲಿ ನೀರು ಬರ್ತಿದೆ. ನೀವು ಒಂದು ಸಾರಿ ಟೇಸ್ಟ್ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಒಂದು ಸಾರಿ ಮನೆಯಲ್ಲಿ ಮಾಡಿ. ಈಗ ಟೇಸ್ಟ್ ಮಾಡುವ ಸಮಯ.
ಮಸ್ತ್ ಆಗೈತಿ, ಚಂದಾಗೈತಿ. ವಾಹ್. ಹ್ಞೂ ಇಲ್ಲೊಂದು ಚೂರು ಐತೆ ನೋಡ್ರಿ, ಎಷ್ಟು ಮಸ್ತ್ ಆಗೈತೆ ಅಂದ್ರೆ. ನಮ್ಮ ಮಮ್ಮಿ ಸಂತಿ ತೊಗೊಂಡು ಬಂದ್ರೆ ಹೋಗೋದಿಲ್ಲ ಹೋಗೋದಿಲ್ಲ ಅನ್ಕೊಂತ. ಈಗ ಈಗ ಇದೆಲ್ಲ ಸಂತಿ ತೆಗಿಬೇಕು, ಜೋಡಿಸಿಡ್ಬೇಕು. ನಮ್ಮ ಮಮ್ಮಿ ದೀಪ ಹಚ್ಚತ್ತಾರ ಸಂತಿ ತೊಗೊಂಡು ಬಂದ. ಸೊ ಇವಾಗ ಮತ್ತೆ ಚುಮ್ಮುರೆ ತಿನ್ನಾತೇವಿ. ತಿಂಡಿ ಪೊಟ್ಟಿ ಅದೇನ್ರಿ, ನಾನು ಭಾಳ ಬರೇ ತಿನ್ಕೊಂತ ಇರ್ತೇನೆ. ಇದು ಖಾರಾನು ತಂದೇವಿ, ಚಾ ಮತ್ತು ಚುಮ್ಮುರೆ. ಐಕೆ ಬರ್ರಿ ತಿನ್ನೋಣಂತ.
ಘಾಟೆ ಘಾಟೆ ಅಷ್ಟ.
ಭಾಳ ತಿಂಡಿ ಪೊಟ್ಟಿ ಅದೇನ್ರಿ, ಬರೇ ತಿನ್ಕೊಂತ ಇರ್ತೇನೆ.
ಘಾಟೆ ಘಾಟೆ. ಹ್ಞೂ, ಬಿಡು ಸಾಕು.
ಇದೆಲ್ಲ ಜೋಡಿಸಿಡ್ಬೇಕೀಗ. ಆಮೇಲೆ ನಾಳೆಗೆ ಪ್ರಿಪೇರ್ ಮಾಡ್ಬೇಕು ನಾಷ್ಟಕ್ಕೆ. ಬೀಮ್ಸ್ ಮಾಡೋಣ ಅನ್ನತ್ತೀನಿ, ಬೀಮ್ಸ್ ಮಾಡ್ತೀವಿ. ಇದೆಲ್ಲ ಮುರಿದಿಡ್ಬೇಕು ಬೀಮ್ಸ್, ನಾಳೆ ಮಾಡ್ಬೇಕನ್ನತ್ತೀವಿ. ಗೈಸ್, ನಮ್ಮ ಪಪ್ಪ ಒಟ್ಟ ಖಾಲಿ ಕುಂದ್ರಂಗಿಲ್ಲ ನೋಡ್ರಿ, ಏನಾದರೂ ಬರ್ಕೊಂತ ಇರ್ತಾರ. ನಮ್ಮ ಮಮ್ಮಿನೂ ಖಾಲಿ ಕುಂದ್ರಂಗಿಲ್ಲ, ಏನಾದರೂ ಒಂದು ಬರ್ಕೊಂಡ ಇರ್ತಾರ ನೋಡ್ರಿ. ಒಟ್ ಅಯ್ಯಪ್ಪ, ಏನಾದರೂ ಒಂದು ಬರ್ಕೊಂಡ ಇರ್ತಾರ ನೋಡ್ರಿ, ಒಟ್ಟ ಖಾಲಿ ಕುಂದ್ರಂಗಿಲ್ಲ. ಇದು ಯಾವಾಗಿಂದ ನಂದು ಪಿ ಯು ಸಿದ್ರಿ ಬುಕ್ ಅದು. ಪಿ ಯು ಸಿದ ಇನ್ನೂ ಮಟ್ಟ ಬರೀತಾರ್ರಿ, ಏನು ಬೇಕಾದ್ ಬರೀತಾರೆ, ಒಟ್ಟ ಖಾಲಿ ಕುಂದ್ರಲ್ರಿ ನೋಡ್ರಿ. ಯಾವ ಬುಕ್ ಸಿಗ್ತೈತೆ ಆ ಬುಕ್ ತೊಗೊಂಡು ಬರೀತಾರ್ರಿ, ಬರ್ರೇ ಬರ್ಕೊಂಡು ಕುಂದಿರ್ತಾರ ನೋಡ್ರಿ. ಏನಾದರೂ ಒಂದು ಬರ್ಕೊಂಡು ಖಾಲಿ ಪುಕಟ್ರಿ ಏನು. ಸೊ ಬೀಮ್ಸ್ ಮುರಿದಾಯ್ತ, ಈಗ ಮೆಂತ್ಯ ಪಲ್ಯ ಮುರಿಯತ್ತೀವಿ. ಅಂದ್ರೂ ನಮ್ಮ ಪಪ್ಪಾರ ಬರೆಯೋದು ಮುಗ್ದಿಲ್ಲ ನೋಡ್ರಿ. ಇಷ್ಟು ಬರ್ದ್ರ ನೋಡ್ರಿ, ಅಷ್ಟು ಬರ್ದ್ರ ಪೂರ್ತಿ ಬರ್ಕೊಂತ ಇರ್ತಾರೆ ನೈಟೆಲ್ಲ. ಇವಾಗ ಊಟ ಮಾಡತ್ತೀವಿ. ಊಟ ಮಾಡಿ ಮಕ್ಕೊಂಡ್ ಬಿಡ್ತೇನೆ, ನನಗೂ ಹೊಟ್ಟೆ ನೋವು ಆತೈತೆ ಅದಕ್ಕೆ. ಹಲ್ವಾ, ಬೀಮ್ಸ್ ಪಲ್ಯ, ಸಾಂಬಾರ್, ಮೆಣಸಿನ್ಕಾಯಿ ಫ್ರೈ ಮತ್ತು ಅನ್ನ ಮತ್ತು ಉಪ್ಪಿನಕಾಯಿ.
ಉಪ್ಪಿನಕಾಯಿದಾಗ ಹಾಕ್ಬೇಕದು ಮೆಣಸಿನ್ಕಾಯಿ.
ಘಾಟೆ ಬಿಸಿಬಿಟ್ಟಾರ. ಊಟ ಮಾಡಿ ಮಕ್ಕೊಂಡ್ಬಿಡ್ತೇನೆ. ಹಾಯ್ ಗಾಯ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊತೇನೆ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನು ಮರಿಬ್ಯಾಡ್ರಿ, ಬೆಲ್ ಬಟನ್ ಹೊಡೆಯೋದು ಮರಿಬ್ಯಾಡ್ರಿ. ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಇವತ್ತಿನ ವ್ಲಾಗ. ಸೊ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಮತ್ತು ಸಪೋರ್ಟ್ ಮಾಡಿರಿ, ನಿಮ್ಮ ಮೇನ್ ನಮಗೆ ಸಪೋರ್ಟ್ ಬೇಕು. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಲ್ಲ, ನಾನು ಹಂಗೆ ಜಾಸ್ತಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ guys. Bye guys, love you all.